ಚಿಕ್ಕಮಗಳೂರು ಜಿಲ್ಲೆ ಸಖರಾಯಪಟ್ಟಣ ಮಂಡಳದ Vishwa Hindu Parishat ಬಜರಂಗದಳದ ಕಂಡ ಘಟಕ ಉದ್ಘಾಟನಾ ಸಮಾರಂಭವು ಅದ್ಧೂರಿಯಾಗಿ ನಡೆಯಿತು. ಸಖರಾಯಪಟ್ಟಣದ ಪ್ರಸಿದ್ಧ ಕಲ್ಮುರುಡೇಶ್ವರ ಮಠದಿಂದ ಭರತಮಾತೆ ಹಾಗೂ ಬಜರಂಗಿಯ ಭಾವಚಿತ್ರದ ಅದ್ದೂರಿ ಮೆರವಣಿಗೆಯ ಮೂಲಕ ಶಕುನ ರಂಗನಾಥ ಬಿಡದಿ ಮನೆಯವರೆಗೆ ಜಾಥಾ ನಡೆಸಿ ಬಜರಂಗಿ ಧ್ವಜಾರೋಹಣ ಮಾಡಿ ಪೂಜ್ಯ ಶ್ರೀಗಳಿಂದ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಮೊದಲು ನಿಮ್ಮನ್ನ ನೀವು ಗೌರವಿಸೋದನ್ನು ಕಲೀರಿ. ನಾನು ಯಾರು ಅನ್ನೋದನ್ನು ಯೋಚನೆ ಮಾಡಿ, ನಾನು ಎಲ್ಲಿಂದ ಬಂದಿದ್ದೇನೆ ಅಂತ ಯೋಚನೆ ಮಾಡಿ, ನನ್ನ ಧರ್ಮ ಏನು ಅಂತ ಯೋಚನೆ ಮಾಡಿ. ಆಗ ನೀವೇನಾದ್ರೂ ಬದುಕಲಿಕ್ಕೆ ಸಾಧ್ಯ ಇದೆ. ನಿಮ್ಮ ಮೇಲೆ ನಿಮಗೆ ಗೌರವ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ತನಕ್ಕೆ ನಿಮಗೆ ಗೌರವ ಇಲ್ಲ ಅಂತ ಹೇಳಿದ್ರೆ, ನಿಮಗೆ ಇನ್ನೆಲ್ಲಿ ದೇಶಭಕ್ತಿ ಬರ್ತದೆ? ದೇಶಭಕ್ತಿ ಬರಬೇಕು ಅಂದ್ರೆ ಮೊದಲು ಸ್ವಾಭಿಮಾನ ಬರ್ಬೇಕಲ್ಲ. ಆ ಸ್ವಾಭಿಮಾನ ಇತ್ತು ಅಂತ ಹೇಳಿದ್ರೆ ದೇಶಾಭಿಮಾನ ತನ್ನಿಚ್ಛಕ್ಕೆ ತಾನೇ ಬರ್ತದೆ. ನಮ್ಮ ಬದುಕು ಅಮೂಲ್ಯವಾಗಿ, ನಮ್ಮ ಶಕ್ತಿ ಎಲ್ಲಿದೆ, ನಮ್ಮ ದೇಶ ಎಲ್ಲಿದೆ, ನಮ್ಮ ಇತಿಹಾಸ ಎಲ್ಲಿದೆ, ನಮ್ಮ ನಡೆ ನುಡಿ ಎಲ್ಲಿದೆ, ನಾವು ಯಾವ ದಿಕ್ಕಿಗೆ ಹೋಗ್ಬೇಕು ಅನ್ನೋದನ್ನ ಯೋಚನೆ ಮಾಡ್ತಾರೆ. ಮತವನ್ನು ಹಾಕಿ ನಮ್ಮ ನಾಯಕರನ್ನ ಆರಿಸ್ಕೊಂಡಿದ್ದಾದ್ರೆ ಸಾರ್ಥಕ ಬದುಕಾಗ್ತದೆ. ನಾನು ಅವ್ರಿವ್ರು ಅಂತ ಹೇಳ್ತಾ ಇಲ್ಲ, ವಾಸ್ತವ ಸತ್ಯ ಇದೆಯಲ್ಲ ಇದು. ಆ ದೃಷ್ಟಿಯಿಂದ ನೀವು ಆ ದಿಕ್ಕಿನಲ್ಲಿ ನಿಮ್ಮ ನಡೆ ಇರ್ಲಿ. ಆ ನಡೆಯ ಕಡೆ ಎಲ್ಲ ಸದಾ ಯುವಶಕ್ತಿ ಏನಿದೆಯಲ್ಲ, ಒಂದು ಪಡೆ ಇವತ್ತು ಕಟ್ಟಿದಿ, ಸತ್ಯ ಶುದ್ಧವಾಗಿ ಹೋರಾಟ ಮಾಡಬೇಕು. ನಮ್ಮ ಜೀವನ ಏನಿದೆಯಲ್ಲ, ನಾನು ಎಷ್ಟು ದಿನ ಬದುಕ್ತೀನಿ ಅನ್ನೋದು ಮುಖ್ಯ ಅಲ್ಲ. ಬದುಕಿದಷ್ಟು ದಿನವೂ ಸಹಿತ ನಾನು ಸಮಾಜಕ್ಕಾಗಿ, ಸಂಘಟನೆಗಾಗಿ, ಹಿಂದುತ್ವಕ್ಕಾಗಿ, ನಮ್ಮ ಭಾರತಾಂಬೆಯ ಮಡಿಲಿಗಾಗಿ ನಾನು ಬದುಕ್ತೀನಿ ಅನ್ನೋ ಒಂದು ಛಲ ಇರಬೇಕು, ಆ ಪ್ರತಿಜ್ಞೆ ಇರಬೇಕು.
ಜಗತ್ತಿನ ಇತಿಹಾಸದಲ್ಲಿ ನಮ್ಮ ಮೇಲೆ ನಡೆದಷ್ಟು ಆಘಾತ ಆಕ್ರಮಣಗಳು ಜಗತ್ತಿನ ಯಾವ ರಾಷ್ಟ್ರದ ಮೇಲೂ ನಡೀಲಿಲ್ಲ. ಆದ್ರೆ ಇಷ್ಟೆಲ್ಲ ಆಘಾತ ಆಕ್ರಮಣಗಳು ಜಗತ್ತಿನಲ್ಲಿ ಯಾವುದೇ ರಾಷ್ಟ್ರದ ಮೇಲೆ ನಡೆದ ನಮ್ಮ ಮೇಲೆ ನಡೆದ್ರು ಕೂಡ ಇವತ್ತು ಕೂಡ ಇಲ್ಲಿಯ ಸತ್ವ ಹೋಗ್ಲಿಲ್ಲ ಅಂತಂದ್ರೆ ಅದು ಇಲ್ಲಿನ ಮಣ್ಣಿನ ಕಣಕಣದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರಭಕ್ತಿಯ ಪ್ರೇರಣೆ ಅದು.
ದೇವನಿರ್ಮಿತ ದೇಶ ಭಾರತ. ಭಾರತದಲ್ಲಿ ಸನಾತನ ಧರ್ಮ ಸಾವಿರಾರು ವರ್ಷಗಳಿಂದ ಇದೆ. ಇದು ಮುಸಲ್ಮಾನರು ಮತ್ತು ಕ್ರೈಸ್ತರ ದಾಳಿಗೊಳಗಾಗಿ ಸ್ವಲ್ಪ ಏರುಪೇರಾಗಿತ್ತು. ಅದಕ್ಕೋಸ್ಕರ ಇಡೀ ದೇಶಾದ್ಯಂತ ಹಿಂದೂಗಳನ್ನು ಸಂಘಟಿಸಬೇಕು ಮತ್ತು ಹಿಂದುತ್ವದ ಆಧಾರದ ಮೇಲೆ ನಾವು ಜಾಗೃತಿ ಮೂಡಿಸಬೇಕು. ಹಿಂದೂ ಸಂಸ್ಕೃತಿ ಮತ್ತು ಹಿಂದೂ ಶ್ರದ್ಧಾ ಕೇಂದ್ರಗಳನ್ನ ಉಳಿಸಬೇಕು. ಹಿಂದುತ್ವದ ಆಧಾರದ ಮೇಲೆ ಹಿಂದೂಗಳನ್ನು ಜಾಗೃತಿ ಮೂಡಿಸಿ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ Vishwa Hindu Parishat ಬಜರಂಗ ದಳದ ಘಟಕಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾವೆ. ಅದಕ್ಕೆ ಈ ಬಾರಿ ಇವತ್ತು ಸಕ್ರಾಪಟ್ಟಣ ಹೋಬಳಿಯ Vishwa Hindu Parishat ಬಜರಂಗ ದಳದ ಘಟಕವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಕ್ರಾಪಟ್ಟಣದ ಹಿಂದೂ ಸಮಾಜದ ಆಶೀರ್ವಾದವನ್ನು ಕೇಳ್ತಾ ಇದ್ದೇವೆ. ಹಾಗೆ ಅಲ್ಲಿರ್ತಕ್ಕಂಥ ದೈವ ದೇವರ ಆಶೀರ್ವಾದದ ಮೂಲಕ ಈ ಹಿಂದೂ ಸಂಘಟನೆ ಪ್ರಜ್ವಲಿಸಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ವಿಶ್ವ ಹಿಂದೂ ಪರಿಷತ್ನ ಆಶಯವೇ ಗ್ರಾಮ ಗ್ರಾಮಗಳಲ್ಲೂ ಬಜರಂಗ ದಳದ ಘಟಕ ಇರಬೇಕು. ಸನಾತನ ಧರ್ಮದ ರಕ್ಷಣೆಗೆ ಸೇವಾ ಸುರಕ್ಷಾ ಸಂಸ್ಕಾರದ ಅಡಿಯಲ್ಲಿ ಬಜರಂಗ ದಳ ಈ ಕೆಲಸವನ್ನು ಮಾಡಬೇಕು ಅನ್ನೋದು ವಿಶ್ವ ಹಿಂದೂ ಪರಿಷತ್ನು ಸಾಧು ಸಂತರ ಅಭಿಪ್ರಾಯ ಮತ್ತು ಯೋಚನೆ. ಹಾಗಾಗಿ ಈ ದಿನ ಚಿಕ್ಕಮಗಳೂರು ಜಿಲ್ಲೆಯ ಸಕ್ಕರಪಟ್ಟಣ ಹೋಬಳಿಯ ಘಟಕ ಪ್ರಾರಂಭ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಬಜರಂಗ ದಳ ಸೇವಾ ಸುರಕ್ಷಾ ಸಂಸ್ಕಾರದ ಅಡಿಯಲ್ಲಿ ಗೋಗಳ ರಕ್ಷಣೆ, ಮಠ ಮಂದಿರಗಳ ರಕ್ಷಣೆ, ಸನಾತನ ಹಿಂದೂ ಧರ್ಮದ ರಕ್ಷಣೆ, ಮತಾಂಧರಿಗಳಿಂದ ಏನು ದಾಳಿ ಆಗ್ತಿದೆ ಅಂತಹ ವಿಚಾರಗಳನ್ನು ರಕ್ಷಣೆ ಮಾಡುವಂಥದ್ದು, ಗೋಹತ್ಯೆ ವಿರುದ್ಧ ಹೋರಾಟ, ಲವ್ ಜಿಹಾದ್ನ ತಡೆಗಟ್ಟುವುದರಲ್ಲಿ ಬಜರಂಗ ದಳ ಕೆಲಸ ಮಾಡೋದಿದೆ. ಅದಕ್ಕಾಗಿ ಈ ದಿನ ಸಕ್ಕರಾಯಪಟ್ಟಣದಲ್ಲಿ Vishwa Hindu Parishat ಬಜರಂಗ ದಳದ ಹೋಬಳಿ ಘಟಕ ಉದ್ಘಾಟನೆ ಕಾರ್ಯಕ್ರಮ ನಡೀತಿದೆ. ಇದು ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ಹುಟ್ಟಿರುವಂಥ ಸಂಘಟನೆ ಆಗಿರೋದ್ರಿಂದ ಈ ಘಟಕ ಉದ್ಘಾಟನೆ ಸಂತೋಷ ಅನ್ನೋದಕ್ಕಿಂತ ಹಿಂದೂ ಸಮಾಜ ಈ ಘಟಕ ಉದ್ಘಾಟನೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿದ್ದಾರೆ. ಅದು ನಮಗೆ ಹೆಮ್ಮೆ ಇದೆ. ಯಾಕೆಂದರೆ ಚಿಕ್ಕಮಗಳೂರಿನ ರಾಜ ಸಕ್ಕರಾಯ ಏನು ದಾನವಾಗಿ ಕೊಟ್ಟ ಚಿಕ್ಕಮಗಳೂರನ್ನ ಅದು ಇಲ್ಲಿಂದನೇ ಪ್ರಾರಂಭ ಆಗಬೇಕು ಅನ್ನೋದು ವಿಧಿಲಿಖಿತ ಆಯಿತು. ಹಾಗಾಗಿ ಇಲ್ಲಿಂದ ಪ್ರಾರಂಭ ಆಗ್ತಿದೆ. ಇದು ಮುಂದಿನ ದಿನಗಳಲ್ಲಿ ಹೆಮ್ಮರವಾಗಿ ಬೆಳೆಯುತ್ತೆ.
ಹಿಂದುತ್ವ, ಹಿಂದುತ್ವಕ್ಕಾಗಿ ಜನನ, ಹಿಂದುತ್ವಕ್ಕಾಗಿ ಮರಣ. ಹಿಂದೂ ಜಾಗರಣೆ ಮೂಡಿಸೋದೇ ನಮ್ಮ ಕಾರ್ಯಕ್ರಮ. ಈ ಹೋಬ್ಳಿಯಲ್ಲಿ ಎಷ್ಟು ಹಳ್ಳಿಗಳು ಸೇರ್ತವೋ ಪ್ರತಿಯೊಂದು ಹಳ್ಳಿಯಲ್ಲೂ ಇದೇ ಥರನೇ ಘಟಕವನ್ನು ಉದ್ಘಾಟನೆ ಮಾಡೋದು ನಮ್ಮ ಗುರಿಯಾಗಿದೆ. ಪ್ರತಿಯೊಂದು ಹಳ್ಳಿಯಲ್ಲೂ ಇದೇ ಥರನೇ ಹಿಂದೂ ಜಾಗರಣ ವೇದಿಕೆ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ತಿಂದ ಉದ್ಘಾಟನೆ ಆಗಲಿದೆ. ಸೇವೆ, ಸುರಕ್ಷೆ, ಸಂಸ್ಕೃತಿ ಇದನ್ನು ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ನಮ್ಮನ್ನು ಹೇಳ್ಕೊಟ್ಟಿದೆ. ಸೇವೆ ಮಾಡಬೇಕು, ಮನೋಭಾವ ಇಟ್ಕೊಬೇಕು, ನಮ್ಮಲ್ಲಿ ಸೇವೆ ಗುಣ ಇಟ್ಕೊಬೇಕು ಮೇಯ್ನಾಗಿ. ಮತ್ತು ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮನ ಸುರಕ್ಷೆಗೊಳಿಸೋದು, ಅಭಿವೃದ್ಧಿಗೊಳಿಸೋದು ಅದೇ ಮೇಯ್ನು ಕಾನ್ಸೆಪ್ಟ್ ಆಗಿದೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
Suddi eighteen ಸದಾ ನಿಮ್ಮೊಂದಿಗೆ.